ಏ ಆಂಟಿ, ಏ ಆಂಟಿ, ದುಕ್ಕೆ ನಿಮ್ದಕ್ಕೆ ಬನ್ನಿ ಇಲ್ಲಿ ಆಂಟಿ. ಆಂಟಿ, ನೀವು ಸುಮ್ಮನೆ ಇದ್ದೀನಿ ಅಂತ ಯಾಕೆ ಆಂಟಿ ಹಿಂಗೆ ಮಾಡ್ತೀರಾ ನೀವು? ನಮ್ಮನೆ ಮುಂದೆ ಎಲ್ಲ ನೀವು ಕಸ ಎಲ್ಲನೂ ತಂದು ತಂದು ಗುಡಿಸಿ ಹಾಕ್ತೀರಾ ಆಂಟಿ. ನನಗೆ ಬಯಕೆ ಬರಲ್ಲ ಅಂತನಾ? ನೀವು ಹೊಸ್ದಾಗಿ ಬಂದಿದ್ದೀರಾ ಆಂಟಿ, ನೀವು ಪೇಟೆಯಿಂದ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ನೀವು ಹಿಂಗೆಲ್ಲ ಮಾಡಂಗಿಲ್ಲ ಆಂಟಿ. ಬನ್ನಿ ಆಂಟಿ, ಆಚೆ ಬನ್ನಿ. ಏ, ಏನ್ ಮಾತಾಡ್ತಿದ್ಯಾ? I am not aunty, I am still girl, okay? ನನಗೆ ಇನ್ನೂ ಮದುವೆ ಆಗಿಲ್ಲ. ಆಂಟಿ ಅಂತ ಎಲ್ಲ ಕರಿಬೇಡ. ನನ್ನ ಹೆಸರು ನಿಂಗೆ ಗೊತ್ತಿಲ್ಲ ಅಂತ ಅಂದ್ರೆ ಕೇಳು, ಕೇಳ್ಬಿಟ್ಟು ತಿಳ್ಕೊಂಡು ಆಮೇಲೆ ಮಾತಾಡು. ನನ್ನ ಹೆಸರು ಕವಿತಾ ಅಂತ. ನೀನು ಆಂಟಿ ಗಿಂಟಿ ಅಂತೆಲ್ಲ ಕರಿಬೇಡ ನನ್ನ. ಇನ್ನೂ ಮದುವೆ ಆಗಿಲ್ಲ. ಇನ್ನು ನೀನು ಆಂಟಿ, ನಾನಲ್ಲ ಆಂಟಿ. ಏ, ನಿನ್ನ ಹೆಸರು ಹೆಂಗಾದ್ರೂ ಇರ್ಲಿ, ನಿನ್ನ ಹೆಸರು ಏನಾದ್ರೂ ಆಗಿರ್ಲಿ ಆಂಟಿ, ನಿಮ್ದಕ್ಕೆ ನಮ್ದಕ್ಕೆ ಏನು ಬೇಡ. ನೀನು ಕವಿತಾನೇ ಆಗಿರು, ಗಿವಿತಾನೇ ಆಗಿರು, ನೀನು ಯಾರು ನಮ್ದಕ್ಕೆ ಆಂಟಿ ಅಂತ ಹೇಳೋದಕ್ಕೆ? ನಮ್ದಕ್ಕೆ ಕನ್ನಡದ್ದು ಚೆನ್ನಾಗಿ ಬರ್ತದೆ. ನಾವು ಕನ್ನಡದಕ್ಕೆ ಮಾತಾಡಿದ್ರೆ ನೀವು ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀರಾ ಅಂತ ಅಂತ ಅಂದ್ಬಿಟ್ಟು ನಾನು ಮಾತಾಡ್ತಿಲ್ಲ. ನಿಮ್ದಕ್ಕೆ ಯಾಕೆ ನಮ್ಮನೆ ಮುಂದೆ ಕಸ ಎಲ್ಲ ತಂದು ತಂದು ಹಾಕ್ತಾರೆ? ಏ, ಅಲ್ಲೇ ನಾನು ಯಾವಾಗಲೂ ಹಾಕೋದು ಅದು ಕಸ ಅಲ್ಲೆಲ್ಲ ಗುಡಿಸಿಯಲ್ಲಿ ಇಟ್ಟಿರ್ತೀನಿ, ಬಂದು ಎತ್ಕೊಂಡು ಹೋಗ್ತಾರೆ ಕಸನವರು. ನಿನಗೆ ಯಾಕದೆಲ್ಲ? ನಿಂಗೆ ಏನಾದ್ರು ಪ್ರಾಬ್ಲಮ್ ಆಯ್ತಾ? ಇದು ನಿಮ್ದಕ್ಕೆ ಪ್ಯಾಟೆದಕ್ಕೆ ಅಲ್ಲ, ಇದು ಹಳ್ಳಿದಕ್ಕೆ. ನಿಮ್ದಕ್ಕೆ ಕಸ ನಿಮ್ದಕ್ಕೆ ಎತ್ತಬೇಕು, ನಿಮ್ದಕ್ಕೆ ತಿಕ ನೀವೇ ತೊಳ್ಕೋಬೇಕು. ಅಲ್ಲಿ ಬೇರೆಯವ್ರದಕ್ಕೆ ಎಲ್ಲಾರ್ದಕ್ಕೂ ಕಾಯಕ್ಕೂ ಹೋಗ್ಬಾರ್ದು, ಗೊತ್ತಾಯ್ತಾ? ನಮ್ದಕ್ಕೆ ಮನೆ ಒಳಗೆಲ್ಲ ಕಸ ಬೈತಾ ಬರ್ತದೆ. ನೀವು ತಿಂದು ತಿಂದು ಎಲ್ಲ ಹಾಕೋದೆಲ್ಲ ನಮ್ದಕ್ಕೆ ಮನೆ ಒಳಗಡೆಗೆಲ್ಲ ಪೇಪರ್ ಬರ್ತದೆ. ನಮ್ದಕ್ಕೆ ಬಾಯ್ಜನು ನಮಗೆ ಹೊಡಿತಾರೆ ನೋಡಿದ್ರೆ. ನಿಮ್ದಕ್ಕೆ ಫಸ್ಟ್ ಅದನ್ನೆಲ್ಲ ಎತ್ತಿ. ಓಯ್, ಏ, ಏನದೆಲ್ಲ ಆ ಥರ ಎಲ್ಲ ಮಾತಾಡ್ತೀರಾ? ಆ ಥರ ಎಲ್ಲ ನನ್ನ ಹತ್ರ ಮಾತಾಡಕ್ ಹೋಗ್ಬೇಡಿ. ನಾನು ಕಸ ಎತ್ತಾಕಲ್ಲ ಅಷ್ಟೇ. ಬೇಕಾದ್ರೆ ನೀವು ಎತ್ತಾಕೊಳ್ಳಿ, ನಾನು ಅಲ್ಲೇ ಕಸ ಹಾಕೋದು ಯಾವಾಗಲೂ. ನಿಮ್ಗೇನು ಇರಂಗಿದ್ರೆ ಇರಿ, ಇಲ್ಲಾಂದ್ರೆ ಖಾಲಿ ಮಾಡ್ಕೊಂಡು ಹೋಗಿ. ಏ ಏ ಏ ಏ ಅಂತ ಅಂದ್ಬಿಟ್ರೆ ನಮ್ದಕ್ಕೆ ಎದ್ರುಕೊಂಡು ಬಿಡ್ಬೇಕಾ? ನಿಮ್ದಕ್ಕಿಂತ ಚೆನ್ನಾಗಿ ನಮ್ದಕ್ಕೆ ಇಂಗ್ಲೀಷ್ ಬರೋದು ನಮ್ದಕ್ಕೆ ಫ್ರೆಂಡು ಇದ್ದಾರೆ. ನಮ್ದಕ್ಕೆ ಫ್ರೆಂಡಿಗೂ ಕರೆಸ್ತೀನಿ ನಾನು. ಅವ್ರ ಜೊತೆ ಇಂಗ್ಲೀಷಕ್ಕೆ ಮಾತಾಡಿ. ನಿಮ್ದಕ್ಕೆ ಕಸ ನೀವೇ ಎತ್ತಾಕ್ಬೇಕು ಅಂತ ಹೇಳಿದ್ರೆ ನಿಮ್ದಕ್ಕೆ ಅರ್ಥ ಆಗ್ತಿಲ್ವೇ? ಮೀನಂದು ಅಕ್ಕ, ಮೀನಂದು ಅಕ್ಕ, ನಿಮ್ದಕ್ಕೆ ಬನ್ನಿ ಇಲ್ಲಿ. ನಿಮ್ದಕ್ಕೆ ಇಲ್ಲಿ ಇಂಗ್ಲೀಷಲ್ಲಿ ಏನೇನೋ ಬೈತಿದ್ದಾರೆ ನಿಮ್ದಕ್ಕೆ ಇವರು.
ಏನ್ಲೆ ಪಾತಿ, ಏನಾಯ್ತು? ಯಾಕಂಗ್ ಕೂತ್ಕೊಂಡೆ? ಯಾವಳು ನನಗೆ ಬೈತಾರದಳು?
ಇವರೇ ಅಕ್ಕ ನಿಮ್ದಕ್ಕೆ ಬೈತಿರೋದು. ಇವರೇ ನೋಡಿ. ಇವ್ರದ್ದು ಯಾವುದೋ ಗೋವಿತಾ ಅಂದು ಅಕ್ಕ ಅಂತ ಇವರು. ಇವ್ರದಕ್ಕೆ ಆಂಟಿ ಅಂತ ಕರಿಬಾರ್ದಂತೆ, ಅಕ್ಕ ಅನ್ಬೇಕಂತೆ. ಅದಕ್ಕೆ ಕಸ ನಮ್ಮ ಮನೆ ಮುಂದೆ ಹಾಕ್ಬೇಡಿ ಅಂತ ಹೇಳಿದ್ರೆ ನಿಮ್ಗೂ ಇಂಗ್ಲೀಷಲ್ಲೆಲ್ಲ ನಿಮ್ದಕ್ಕೆ ಬೈದ್ರು. ನಮ್ದಕ್ಕೂ ಇಂಗ್ಲೀಷ್ ಫ್ರೆಂಡ್ ಇದ್ದಾರೆ ಅಂದ್ರೆ ನಿಮ್ದಕ್ಕೆ ಬೈದ್ರು ಅಕ್ಕ.
ಏಯ್, ನೀವು ನೀವು ಮಾಡ್ಕೊಳ್ಳೋದಕ್ಕೆ ನನಗೆ ಕಮ್ಮಿ ಬೈದೆ ಗುವಿತಾ. ಯಾಕೆ ಹೆಂಗಿದ್ದದು, ಹೆಂಗಿದ್ದದು ಮೈಕೆ?
Hey, first stop that nonsense. I am not Govita, I am Kavita. You bloody idiots, village poor peoples.
ಯಾಕಮ್ಮಿ, ಹೆಂಗಿದ್ದದಮ್ಮಿ ಮೈಗೆ? ಒತ್ತ ಅಂತಂದ್ರೆ ನಮ್ಮ ಊರಿಂದ ಆಚೆ ಬಿದ್ದಿರ್ಬೇಕು. ಪೇಟೆಯಿಂದ ಬಂದು ನಮ್ಮ ಊರಲ್ಲಿ ಜಾಗ ಕೇಳ್ಕೊಂಡು ಬಿದ್ದಿರೋಳು ನೀನು ನಮ್ಮನೆ ಪೂರ್ ಪೀಪಲ್ ಅಂತೀಯ. ನೀನು ಕಡೆ ಪೂರು, ನಿಮ್ಮ ಪೇಟೆಯವ್ರ ಕಡೆ ಪೂರು, ನಮ್ಗೆ ಯಾಕೆ ಹೆಂಗ್ ಬದಿ? ನನಗೂ ಇಂಗ್ಲೀಷ್ ಬರ್ತದೆ. I know English well. You talk, I talk means you want to go to your old village, you know, bloody idiots, you stupid, you. ನಿಮ್ದು ಕ್ಯಾಪೆ ಬಂದು ಚಾಪೆ ತೆಗೆದು ಸುತ್ಕೊಂಡು ಹೋಗ್ಲಿ. ನಿಮ್ಮ bloody idiots, you stupid nonsense, ಅದು ಇದು ಇದು you
ಏ ಆಂಟಿ, ನಿಮಗೆ ಕನ್ನಡ ಇಂಗ್ಲೀಷ್ ಮಾತಾಡೋದಕ್ಕೆ ಬರಲ್ಲ ಅಂದ್ರೆ ಕನ್ನಡದಲ್ಲಿ ಮಾತಾಡಿ. I can understand Kannada, but I don't want to talk with that language, so I talk with English.
ಏನಮ್ಮಿ ಅಂದೆ? ಏನು? ಯಾಕೆ ಏನು ಕನ್ನಡ ಹೋಗ್ತದೆ, ಇಂಗ್ಲೀಷ್ ಬರ್ತದೆ? ನೀನು ಯಾವಲ್ಲ ಆಂಟಿ ಅನ್ನಕ್ಕೆ ಬೇವರ್ಸಿ ಬರ್ತಿದ್ದಾಡಿ. ನನ್ನೇ ಆಂಟಿ ಅಂದೆ ಮೀ? ತಗೋ ತಗೋ ಇನ್ನೊಂದೆರಡು ಏಟ ನಿನಗದೆ. ಏನು ಬಂದಿರೋ ನಿನಗೆ?
ಬೇಕಾ ಇನ್ನೊಂದೆರಡು ಒದೆ? ನನ್ನ ಆ ಥರ ಎಲ್ಲ ಮಾತಾಡ್ತೀನಿ ನಮ್ಮಿ ನನಗೆ? ನನ್ನ ಯಾರು ಅನ್ಕೊಂಡಿದ್ಯಾ? ನನ್ನ ಫ್ರೆಂಡ್ ಅಂದ್ರೆ ಯಾರು ಅಂತ ಗೊತ್ತಾ? ಅವಳು ಏನಾರು ಕರೆದ್ರೆ ಏನಾರು ತುಣ್ದಾಕ್ಬಿಡ್ತಾಳೆ. ನಿನ್ಗೆ ಅಷ್ಟು ಗೊತ್ತಿಲ್ವಾ? ನನ್ನ ಗಾಸಿಪ್ ಫ್ರೆಂಡು ಅಂತ ನಿಂಗೆ ಅಷ್ಟು ಗೊತ್ತಿಲ್ವಾ? ಅವಳು ಏನಾರು ಬಂದ್ರೆ ಹೆಂಗೆ ಅಂತ ಗೊತ್ತಾನೆ? ಅವಳನ್ನ ನಿಲ್ಸು ಮಗಳೇ. ನನ್ನ ಆಂಟಿ ಅಂದಲ್ಲ, ಅದಕ್ಕೆ ಬಿದ್ದಿದ್ದು ನಿನಗೆ. ಇನ್ನೊಂದೆರಡು ಮಾತಾಡಿದ್ರೆ ಇನ್ನೂ ಕೊಡ್ತೀನಿ. ನನಗೆ ಏನು ಅನ್ಕೊಂಡಿದ್ದೀನಿ ನೀನು? ಏನು ಅನ್ಕೊಂಡಿದ್ದೀನಿ? ನನಗೂ ಕನ್ನಡ ಬರ್ತದೆ, ಇಂಗ್ಲೀಷ್ ಬರ್ತದೆ, ನನ್ನ ಇಷ್ಟ, ನಾನು ಹೆಂಗಾರ ಮಾತಾಡ್ತೀನಿ. ಹೇಳಿ, ಯಾವಳು ನನ್ನ ಕೇಳಲ್ಲ. ನನ್ನ ಗಂಡನೇ ನನ್ನ ಕೇಳಲ್ಲ ಏನಕ್ಕೆ ಇಂಗ್ಲೀಷಲ್ಲಿ ಮಾತಾಡ್ತೀಯ ಅಂತ. ಅಂತಂದ್ರಲ್ಲಿ ನೀನು ಯಾವಳೆ ನೀನು ಮಾತಾಡೋಕ್ಕೆ ನನ್ನ ಬಗ್ಗೆ? ಏನಮ್ಮಿ ನೀನು ಬಂದಿರೋದು? ನೀನು ಕರೀನಾದ್ರೂ ಕಡಿಯ ಬರಬಾರ್ದು, ಬಂದು ಬರೋ ಓದ್ಕೊಂಡೋಗ. ನಿನಗೆ ಇಲ್ದಿರೋದೆಲ್ಲ ಬಂದು ರೋಗ ಎಲ್ಲ ಬಂದು ಅಟ್ಕಾಯಿಸ್ಕೊಂಡೋಗ. ಏನಮ್ಮಿ ಬಂದಿರೋದು ನಿನಗೆ? ಮುಚ್ಕೊಂಡು ಕುತ್ಕೊಂಬಿ ಮನೇಲಿ. ಬಂದಿದೆ ಅಂದಮೇಲೆ ಮುಚ್ಕೊಂಡಿರ್ಬೇಕು ಮನೆ ಹಳ್ಳಿ ಒಳಗಡೆ. ನಮ್ಮ ತಂಟೆಗೆ ಬಂದರೆ ಸರಿ ಇರಲ್ಲ. ಈ ಕಸ ಗುಡ್ಸಿದ್ದು ಮನೆ ಒಳಗೆ ತಗೊಂಡೋಗಿ ಎತ್ತಾಕಿದ್ರೆ ಸರಿ. ಇಲ್ಲಿ ಯಾವಳೆ ಎತ್ತಾಕ ಬರೀಕಿಲ್ಲ ನಿನಗೆ. ಏನಾರ ಇನ್ನೊಂದ್ಸಲ ನನ್ನ ಫ್ರೆಂಡ್ ಅಂತ ಏನಾರು ಜಗಳ ಗಿಗ್ಳ ಆಡ್ದು ಅಂತ ಗೊತ್ತಾದ್ರೆ ಕೈ ಕಾಲ ಮುರಿದ್ಬಿಟ್ಟು ಮೂಟೆ ಒಳಗೆ ತುಂಬಿಟ್ಟು ನಿಮ್ಮ ಪೇಟೆ ಒಳಗೆ ಎಸ್ಬಿಟ್ಟು ಬಂದ್ಬಿಡ್ತೀನಿ, ಗೊತ್ತಾಯ್ತಾ? ನಾನು ಯಾರು ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ. ಮೀನಾ ಮೀನಾ ಮೀನಾಕ್ಷಿ ಫ್ರಮ್ ಮಂಡ್ಯ ನಾನು.
ಸಾರಿ ಅಕ್ಕ, ಸಾರಿ. ಇನ್ನೊಂದ್ಸಲ ಆ ಥರ ಮಾಡಲ್ಲ. ನಾನು ಬರ್ತೀನಿ, ನಾನು ಕಸ ಎಲ್ಲ ಎತ್ತಾಕ್ತೀನಿ, ಆಯ್ತಾ?
ಹಂಗೆ ಬರ್ಬೇಕು ದಾರಿಗೆ. ನೋಡಿ ಹೆಂಗ್ ಹೊಡೋದ್ಲು ನೋಡ್ಪತಿ. ಇನ್ನೊಂದ್ಸಲ ಏನಾರು ಕರೆದ್ರೆ, ಅವಳು ಏನಾರ ತೀಟ್ ಗೀಟೆ ಮಾಡಿ ಹಿಂಗೆ ಮಾತಾಡಿದ್ರೆ ನಿನ್ನ ಜೊತೆ ಕರೀನಾನೇ ಹೇಳ್ತೀನಿ, ಸರಿಯಾಗಿ ಬಿಡ್ತೀನಿ ಒಂದೆರಡ. ಎದ್ರಕಬೇಡ, ನಾನವನೇ ನಿನ್ನ ಜೊತೆ.
ಹ್ಞೂ ಅಕ್ಕ, ಅದಕ್ಕೆ ನಿಮ್ದಕ್ಕೆ ಕರ್ದಿದ್ದು ನಮ್ದಕ್ಕೆ. ನೀವು ಬಂದು ನಮಗೆ ತುಂಬದಕ್ಕೆ ಹೆಲ್ಪ್ ಮಾಡಿದ್ರಿ. ನಿಮ್ದಕ್ಕೆ ಏನಾದರೂ ಕೊಡಬೇಕು ಅಂತ ಅಂದರೆ ಹೇಳಿ, ನಮ್ದಕ್ಕೆ ತಂದು ಕೊಡ್ತೀವಿ. ನಿಮ್ದಕ್ಕೆ ತುಂಬ ದೊಡ್ಡ ಮನಸ್ಸು ಅಕ್ಕ ನಿಮ್ಮದು. ಮೀನಂದು ಅಕ್ಕ, ನಿಮ್ಮದು ತುಂಬ ದೊಡ್ಡಕ್ಕೆ ಮನಸ್ಸು.
ಏ ಏ ಏ, ಪರವಾಗಿಲ್ಲ ಪರವಾಗಿಲ್ಲ, ಕಾಲ್ಗೆಲ್ಲ ಬೇರೆ ಬಿಡ್ಬೇಡ ಪತಿ. ನಿಮ್ಮ ಮನ್ಸಲ್ಲಿರ್ಬೇಕು, ಮನ್ಸಲ್ಲಿ ಇಟ್ಕೊಂಡಿದ್ಯಲ್ಲ, ಅದೇ ಖುಷಿ ನನಗೆ. ಪರವಾಗಿಲ್ಲ ಪರವಾಗಿಲ್ಲ. ಹೆಂಗಿದ್ರಪ್ಪ ನನ್ನ ಜಗಳ? ಇಷ್ಟ ಆಯ್ತಾ ನಿಮಗೆ ನನ್ನ ಜಗಳ ಆಡಿದ್ದು? ಇನ್ನೂ ಕೆಟ್ಟ ಕೆಟ್ಟಾಗೆಲ್ಲ ಬೈಬಿಡುವೆ, ಬೇಡ. ಎಲ್ಲ ನೀವೆಲ್ಲ ಕೇಳಿಸ್ಕೊಂಡ್ರೆ ಏನು ನಮ್ಮ ಮೀನಾಕ್ಷಿ ಹಿಂಗೆಲ್ಲ ಮಾತಾಡ್ತಾಳೆ ಅಂತ ಅನ್ಕೋತೀರಿ. ನಮ್ಮ ಮಂಡ್ಯ ಕಡೆ ಕೆಟ್ಟ ಕೆಟ್ಟಾಗೆ ಬೈಯೋದು. ನಿಮಗೋಸ್ಕರ ನಿಮಗೆಲ್ಲ ಬೈಯಲ್ಲ, ಆಯ್ತಾ? ನೀವು ಕೇಳಿಸ್ಕೊತೀರಾ ಅಂತ ಸುಮ್ಮನೆ ಯಾಕೆ ಈ ಹೊಸ್ದಾಗಿ ಬಂದಿದೆ ಪೇಟೆ ಹುಡುಗಿ, ಅದು ಗೊತ್ತಾಯ್ಕಿಲ್ಲ, ಅದಕ್ಕೆ ಒಂದು ಎರಡು ಎರಡು ಕೊಡ್ದವನು, ಇನ್ಮೇಲೆ ಹಂಗೆ ಮಾಡಿಕಿಲ್ಲ ಅಂತ ನಮ್ಮ ಪಾತಿಗೆ ಹೆಂಗೆ ಮಾತಾಡಿದ್ರೆ ನಾ ಸುಮ್ಮನೆ ಇಟ್ಬಿಟ್ಟಣ. ನೀವು ಈ ಜಗಳ ನೋಡಿ ಖುಷಿ ಪಟ್ಟಿರ್ತೀರಿ ಅಂತ ಅನ್ಕೊಂಡಿದ್ದೀನಿ. ಒಂಚೂರು ಏನಾದ್ರು ಬೇಜಾರಾಗಿದ್ರೆ ನಮ್ಮನ್ನ ಕ್ಷಮಿಸ್ಬಿಟ್ರಪ್ಪ. ಬರದ ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ತೀರಿ. ನನ್ನ ನೋಡಿ ನಗ್ತಾ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಕೇಳ್ಕೊತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇರೆ ಬೇರೆಯವ್ರಿಗೆ ಇನ್ನೂ ನಮ್ಮ ಚಾನಲ್ ಬಗ್ಗೆ ಹೇಳಿ ಅಂತ ಕೇಳ್ಕೊತೀನಿ. ಹಿಂಗೆ ಸಪೋರ್ಟ್ ಮಾಡಿ. ಈಗ ಸ್ವಲ್ಪ ಸ್ವಲ್ಪ ಜನ ಸಪೋರ್ಟ್, ಈಗ ಸ್ವಲ್ಪ ಸ್ವಲ್ಪ ಸಪೋರ್ಟ್ ಸಿಗ್ತಾ ಇದೆ ನಮಗೆ, ಖುಷಿ ಆಗ್ತಾ ಇದೆ. ಬಟ್ ಇನ್ನೂ ಜಾಸ್ತಿ ಸಪೋರ್ಟ್ ಸಿಕ್ಕಿದ್ರೆ ಇನ್ನೂ ಜಾಸ್ತಿ ಏನಾದರೂ ಮಾಡೋಕ್ಕೆ ಇಷ್ಟಪಡ್ತೀವಿ ನಾವು. ಹಿಂಗೆ ಸಪೋರ್ಟ್ ಮಾಡ್ತೀರಿ. ಆದರೆ ನನ್ನ ಮಾತ್ರ ಮರಿಬೇಡಿ. ನಾನು ಯಾರು ಹೇಳಿ? ಮೀನಾ ಮೀನಾ ಮೀನಾಕ್ಷಿ ಫ್ರಮ್ ಮಂಡ್ಯ.